Morning, welcome back to my channel. So ಇವತ್ತು ಮಂಗಳವಾರ, ಫೆಬ್ 20ನೇ ತಾರೀಕು. ಆ್ಯಂಡ್ ಬೆಳಿಗ್ಗೆ ಎದ್ದು ಪಾತ್ರೆ ಎಲ್ಲ ತೊಳೆದಾಯಿತು. ಬ್ರೇಕ್ಫಾಸ್ಟ್ ಮಾಡುವಂತ ಕೂತಿದ್ದೀವಿ. ಬ್ರೇಕ್ಫಾಸ್ಟಿಗೆ ಟೊಮೆಟೊ ಬಾತ್ ಮಾಡಿದ್ದು ಇವರೇ, ತಿಂತಾ ಇದ್ದಾರೆ ಅವರು, ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ಇವಾಗಷ್ಟೇ ಮಗು ಮಲ್ಕೊಂಡ ಅವನು, ನಿಶು ಬಾಬಾ ಮಲ್ಕೊಂಡ. ಸೊ ಹಾಗಾಗಿ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ನಾವು ಔಟ್ಸೈಡ್ ಕೂತಿದ್ದೇವೆ ಇಬ್ಬರು ಕೂಡ. ಸೊ ಬ್ರೇಕ್ಫಾಸ್ಟ್ ಮಾಡಿ ಕೆಲಸ ಸ್ಟಾರ್ಟ್ ಮಾಡಬೇಕು. ಸೊ ಫಸ್ಟ್ ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೋತೇನೆ ನೋಡಿ, ರೈಸ್ ಬಾತ್. 11 ಗಂಟೆ ಆಯಿತು, ಊಟಕ್ಕಿರಲಿಲ್ಲ. ಸೊ ರೈಸ್ ಇಲ್ಲೇ ಇಟ್ಟೆ ಕುಕ್ಕರಲ್ಲಿ. ಆ್ಯಂಡ್ ಇವಾಗ ಬೆಡ್ಶೀಟ್ ಎಲ್ಲ ವಾಶ್ ಮಾಡುವ ಅಂತೇಳಿ, ಬೆಡ್ಡಿದ್ದು ಈ ಶೀಟ್ ಮತ್ತು ಇನ್ನೊಂದು ಯಾವುದಾದ್ರು ಬೆಡ್ಶೀಟ್ ಹೊತ್ಕೊಳ್ಳೋ ಬೆಡ್ಶೀಟ್ ವಾಶ್ ಮಾಡುವ ಅಂತ ಎರಡಿದೆ. ಸೊ ಒಂದು ವಾಶ್ ಮಾಡಿದರೆ ಇನ್ನೊಂದು ಯಾವತ್ತಾದರೂ ಮಾಡ್ಬೋದಲ್ಲ. ಸೊ ಇವಾಗ ವಾಶ್ ಮಾಡಲಿಕ್ಕೆ ಇದನ್ನ ರಿಮೂವ್ ಮಾಡ್ತೇನೆ ನಾನು. ಇನ್ನೊಂದು ಬೆಡ್ಶೀಟ್ ತೊಗೋಬೇಕು. ನಾನೊಂದು ಬೆಡ್ಶೀಟ್ ದೇತು ನೋಡು, ಅಪ್ಪಗ ಸುಲಭ ಆಪುಂಡು ನೆಂದಿಪ್ಪುದು ಏನು ಪಾಡೋದು. ಇವಾಗ ಒಂದಿರೋದು ಬೆಡ್ಶೀಟ್, ಇದನ್ನ ಫಸ್ಟ್ ರಿಮೂವ್ ಮಾಡ್ತೇನೆ ನಾನು. ಸೊ ಬೆಡ್ಶೀಟ್ ರಿಮೂವ್ ಮಾಡಿದೆ ನಾನು. ಇದು ಬೆಡ್ ನೆಕ್ಸ್ಟ್ ವಾಶ್ ಮಾಡುವ. ನಾನು ಮಲಗಬೇಕಾದ್ರೆ ದಿಂಬಡಿಯಲ್ಲಿ ಇಡಿಸಲಿ ಕಡ್ಡಿ ಇಡ್ತೇನೆ ನೋಡಿ, ಅಂದರೆ ನಿದ್ದೆ ಚಂದ ಬರಲಿ ಅಂತ ಅಷ್ಟೇ. ಸೊ ಇದು ಇವಾಗ ವಾಶ್ ಮಾಡಿ ಬರುವ. ಓಕೆ, ನೋಡ್ಬೋದು ರೈಸ್ ಇಟ್ಟಿದ್ದೇನೆ ಕುಕ್ಕರಲ್ಲಿ. ಇದೊಂದು ಬೆಡ್ಶೀಟ್ ಇವಾಗ ವಾಶ್ ಮಾಡ್ತೇನೆ. ನಮ್ಮದು ನಿಶು ಬಾಬಾ ಇನ್ನೂ ಮಲಗಿಲ್ಲ ಅವನು. ಸೊ ಇಷ್ಟು ಇವಾಗ ವಾಶ್ ಮಾಡಬೇಕು. ನಮ್ಮದು ಗಿಡದಲ್ಲಿ ಗುಲಾಬಿ ಹೂವಾಗಿದೆ, ಬಟ್ ಬಿಸಿಲಿಗೆ ಬಾಡಿ ಹೋಗಿದೆ. ಸೊ ಇವಾಗ ಇದು ಬೆಡ್ಶೀಟ್ನ ನಾನು ಇಲ್ಲಿ ವಾಶ್ರೂಮಲ್ಲಿ ಒಗಿತೇನೆ, because ಅಲ್ಲಿ ಎಂಥ ಬಿಸಿಲಿದೆ. ಇದು ಮೊನ್ನೆ ಪೈಪ್ ಹೋಗಿ ಕಟ್ಟಾಗಿದೆ, ಬಟ್ ಇವಾಗ ನೀರು ಬೇಕಲ್ಲ, ಇದು ರಿಮೂವ್ ಮಾಡಲೇಬೇಕು. ವೆಯ್ಟ್. ಆ್ಯಂಡ್ ನೀರು ಇವಾಗ ಫೋರ್ಸಲ್ಲಿ ಬರ್ತದೆ ನೋಡಿ. ವೆಯ್ಟ್, ಇಲ್ಲಿಗೆ ಬಿಡ್ತದೆ. ಇವಾಗ ಬಕೆಟ್ ಇಡ್ತಾನೆ ನಾನು. ಸೊ ಇಲ್ಲಿ ಇಟ್ಟಿದ್ದೇನೆ. ಸೊ ಇವಾಗ ನೀರು ತುಂಬಿಸಾಯಿತು, ಇನ್ನು ವಾಶ್ ಮಾಡಿ ಆಮೇಲೆ ಸಿಗ್ತೇನೆ ನಾನು. ಸೊ ಇಲ್ಲಿ ಇಕ್ಕಟ್ಟಾಗ್ತದೆ. ಪೈಪು ತುಂಡಾಗಿ ಫುಲ್ ಒದ್ದೆ, ಬಟ್ಟೆ ಫುಲ್ ಒದ್ದಾಯಿತು. ಸೊ ಇವಾಗ ಇದನ್ನ ಒಣಗ್ಲಿಕ್ಕೆ ಹಾಕ್ತೇನೆ, ಬಿಸಿಲಿದೆ. ಸೊ ಬೆಡ್ಶೀಟಲ್ಲಿ ಕೆಳಗಡೆ ಹಾಕ್ತೇನೆ.
ಚಂಡಿ ಮುದ್ದೆ ಅಕ್ಕ ಚತ್ತದ. ಹಾಗೆ ಫುಲ್ಲು ನೋಡಿ ಒದ್ದಾಗಿದೆ, ನೀರು ಹರಿತಾ ಇದೆ. ಸೊ ಹಾಗೆ ನೆಲ ಒರೆಸಿ ಬಿಡುವ ಅಂತೇಳಿ ಅಕ್ಕ ಗುಡಿಸ್ತಾ ಬಂದ್ರಂತೆ. ಸೊ ಅವರೆಲ್ಲ ರೂಮ್ ಗುಡಿಸಿದ್ರಂತೆ ಅಕ್ಕ. ಇವಾಗ ನೆಲ ಒರೆಸುವ, ಮತ್ತೆ ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿದರೆ ಆಯಿತು. ಆಯಿತು, ನಂದು ಡ್ರೆಸ್ ವಾಶ್ ಆಯಿತು ಆ್ಯಂಡ್ ಫ್ರೆಶ್ ಅಪ್ ಕೂಡ ಆದೆ ನಾನು. ಅಬ್ಬಾ, ಮೊನ್ನೆ ನಾನು ಹೇಳಿದೆ ನಂದೊಬ್ಬರು ಮಾವ ಡೆತ್ ಆದರು ಆ್ಯಕ್ಸಿಡೆಂಟಲ್ಲಿ ಅಂತ. ಅವ್ರದ್ದು ಇವತ್ತು ತಿಥಿ. ಸೊ ಅನ್ಫಾರ್ಚುನೇಟ್ಲಿ ನನಗೆ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಇಲ್ಲೇ ಫ್ರೆಶ್ ಅಪ್ ಆಗಿ ತೀರ್ಥ ತಗೊಳ್ಳುವ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಮನೆ ಇಲ್ಲಿ ಮನೆಯಲ್ಲಿ ತೀರ್ಥ ಇಲ್ಲ, ನೋಡಿದೆ ದೇವ್ರ ಮನೆಯಲ್ಲಿ. ಸೊ ಹಾಗಾಗಿ ದೊಡ್ಡನ ಮನೆಗೆ ಹೋದೆ. ಸೊ ದೊಡ್ಡನು ಪೇಟೆಗೆ ಹೋಗಿದ್ದಾರಂತೆ, ಮತ್ತೆ ಹೋಗಿ ತೀರ್ಥ ತಗೋಬೇಕು. ಅಬ್ಬಾ, ಸುಸ್ತಾಯಿತು. ಯಶು ಬಾಬಾ ಸ್ವಲ್ಪ ಎದ್ದ ಅನಿಸುತ್ತೆ, ಮಲ್ಕೊಳ್ಳಿ ಅಂತೇಳಿ ಮಲಗಿಸ್ತಿದ್ದಾರೆ ಅವರು. ಆ್ಯಂಡ್ ತಣ್ಣೀರಲ್ಲಿ ಸ್ನಾನ ಮಾಡಿದೆ, ಆದರೂ ಬೆವರ್ತಿದೆ. ಸೊ ರೈಸ್ ಆಗಿದೆ, ಇನ್ನು ಉಪ್ಪಿನಕಾಯಿ ಇದೆ, ಮತ್ತು ಆಮ್ಲೆಟ್ ಮಾಡಿ ಊಟ ಮಾಡೋದು ಅಂತ ಅಂದ್ಕೊಂಡಿದ್ವಿ ನಾವು. ಸೊ ಬೇಡ, ಪಲ್ಯ ಏನಾದರೂ ಮಾಡೋದು ಅಂತ ಅಂದ್ಕೊಂಡೆ, ಬಟ್ ಪಲ್ಯ ಬೇಡ ಅಂತಂದರು. ಸೊ ಹಾಗಾಗಿ ಉಪ್ಪಿನಕಾಯಿ ಆ್ಯಂಡ್ ಆಮ್ಲೆಟಲ್ಲಿ ಊಟ ಮಾಡಬೇಕು. ಸೊ ದೊಡ್ಡ ಬಂದ ನಂತರ ತೀರ್ಥ ತಗೋತೇನೆ ನಾನು. ಆ್ಯಂಡ್ ನೋಡ್ಬೋದು ತುಂಬ ಬಿಸಿಲಿದೆ, ಎಲ್ಲ ಒಣಗಾಕಿದ್ದೇನೆ, ಅದನ್ನ ಚೇರಲ್ಲಿ ಹಾಕಿದ್ದೇನೆ ಬೆಡ್ಶೀಟ್ನ. ಸೊ ಸ್ವಲ್ಪ ಇವಾಗ ರೆಸ್ಟ್ ಮಾಡ್ತೇನೆ. ಆ್ಯಂಡ್ ಇವತ್ತು ವೀಡಿಯೋ ಒಂದು ಅಪ್ಲೋಡ್ ಮಾಡಬೇಕು, ವ್ಲಾಗ್ ಅದೆಲ್ಲ ಎಡಿಟ್ ಆಗಿದೆ ನಿನ್ನೆ ನೈಟೇ. ಆ್ಯಂಡ್ ಇವಾಗ ಸ್ವಲ್ಪ ಮಲ್ಕೋತೀನಿ ನಾನು.
ಆಮೇಲೆ ಊಟ ಮಾಡಬೇಕಾದ್ರೆ ಸಿಗ್ತೇನೆ. ಓಕೆ, ಅಲ್ಲಿವರೆಗೂ ಬಾಯ್. ಟೈಮ್ ಆಯಿತು. ಗಂಜಿ ಮತ್ತು ಹಾಫ್ ಬಾಯ್ಲ್ ಮಾಡಿದ್ವಿ, ಮತ್ತು ಎಂತ ಒಣಗಿರೋ ಮೀನು ಸ್ವಲ್ಪ ಫ್ರೈ ಮಾಡಿ ಮತ್ತು ಉಪ್ಪಿನಕಾಯಿ ಅಷ್ಟೇ ಇಬ್ಬರಿಗೂ ಗಂಜಿ ಊಟ. ಸೊ ಟೈಮ್ ಇವಾಗ 1:30 ಆಗ್ತಾ ಬಂತೀನಿ ಊಟ ಮಾಡೋದು. ಸೊ ಯಾ, ತರಕಾರಿ ಇತ್ತು, ಪಲ್ಯ ಮಾಡಿಲ್ಲ. ಸೊ ಇದರಲ್ಲಿ ಊಟ ಮಾಡುವ ಅಂತೇಳಿ ಅಂದ್ಕೊಂಡ್ವಿ. ಬಲ್ಲೆ ಕದೆ ತುನಿ ತದಾರುಡ. ಸೊ ನಮ್ಮದು ಮೀಶು ಬಾವ ಮಲಗಿದ್ದಾನೆ. ಸೊ ಊಟ ಮಾಡುವಾರಪ್ಪ ನಾವು. Welcome back. ಆಗ ಊಟ ಮಾಡಿ ಮತ್ತೆ ಮಲ್ಕೊಂಡ್ವಿ ನಾವು. ಆ್ಯಂಡ್ 4:30ಗೆದ್ದು ಎಂತ ಸ್ನಾನ ಮಾಡಲಿಕ್ಕೆ ಬೆಂಕಿ ಹಾಕಿ ಆಮೇಲೆ ಊಟಕ್ಕೆಲ್ಲ ಇಟ್ಟೆ. ಮತ್ತೆ ಕಾಲ್ ಮಾಡಿದರು ಅಮ್ಮ ಮತ್ತು ಅಪ್ಪ, ಅಂದರೆ ಅವರ ಮಗಳ ಮನೆಗೆ ಹೋಗ್ತಾರೆ ಅಂತ, ಸ್ವಾತಿ ಅಕ್ಕನ ಮನೆಗೆ. ಸೊ ಹಾಗಾಗಿ ನಾವೇ ಅಲ್ವಾ, ಸೊ ಹಾಗಾಗಿ ಇಲ್ಲಿ ಕುಕ್ಕರಲ್ಲಿ ರೈಸ್ ಮಾಡುವ ಅಂತೇಳಿ. ಬೀನ್ಸ್ ಇದೆ, ಬೀನ್ಸ್ ಪಲ್ಯ ಮಾಡುವ ಕಟ್ ಮಾಡಲಿಕ್ಕೆ ಕೂತ್ಕೊಂಡೆ ನಾನು. ಮತ್ತೇನಾದರೂ ಕಬಾಬ್ ಆ ಥರ ಏನಾದರೂ ತರಿಸುವ ಅಂತ ಅಂದ್ಕೊಂಡಿದ್ದೇನೆ, ನೋಡುವ. ಸೊ ಫಸ್ಟಿಗೆ ಇವಾಗ ಕಟ್ ಮಾಡಿ ಇಟ್ಕೊಳ್ಳೋ ತರಕಾರಿ ಎಲ್ಲ. ಚಾ ಕುಡ್ದಾಯಿತು. ತಾತೆ ಬಂಗಲು ನಾನಿಲ್ಲಿ ಮಾತಾಡ್ತಿದ್ದೇನಲ್ಲ, ಅವನಲ್ಲಿ ಸ್ಮೈಲ್ ಮಾಡ್ತಿದ್ದಾನೆ. ಸೊ ಬೀನ್ಸ್ ಕಟ್ ಮಾಡಿಟ್ಟು ಆಮೇಲೆ ಅವನ್ನ ಫ್ರೆಶ್ ಸ್ನಾನ ಮಾಡಿಸ್ಬೇಕಲ್ಲ, ಅಕ್ಕನಿಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ, ಬಟ್ ಟ್ರೈ ಮಾಡುವ. ಸೊ ಫಸ್ಟ್ ನಾನಿವಾಗ ತರಕಾರಿ ಕಟ್ ಮಾಡ್ಕೊಳ್ತೇನೆ. ಬೀನ್ಸ್ ಇನ್ನು ಕಟ್ ಮಾಡಿ ಆಮೇಲೆ ಸಿಗ್ತೇನೆ. ಏನ್ ಪಾತೆರೊಂದುಲ್ಲತ್ತ I ಕಾಯಲ್ಲ ಅನ್ಸುದು ತ್ಯಾ ತೂ ಚೀಂದು ಕಂಡು ಜಿಜ್ಜಿ ಜಿಜ್ಜಿ ಬೀದ I ಬೊಕ್ಕ ನಮ್ಮ ತೂ ಪಾತಿರ್ಗವೇ. ಹಾಂ ಜಿಜ್ಜಿ ಹಾಂ ಬಲ್ಲೆ ಹಾಂ ಹಾಂ. <laughs> ಸೊ ತರಕಾರಿ ಕಟ್ ಮಾಡ್ತೇನೆ, ಆಮೇಲೆ ಸಿಗ್ತೇನೆ. Okay, bye. Almost ಎಲ್ಲ ಕೆಲಸ ಆಯಿತು. ತರಕಾರಿ ಕಟ್ ಮಾಡಿಟ್ಟೆ, ಮತ್ತು ಪಲ್ಯ ಮಾಡಬೇಕು. ಊಟಕ್ಕೂ ಇಟ್ಟಾಯಿತು. ಗುಡ್ಸಿನೆಲ್ಲ ಒರೆಸಿ ಬೆಳಿಗ್ಗೆನಾಯಿತು. ಸೊ ಅಕ್ಕ ಅಲ್ಲಿ ಮಗುನ ಸ್ನಾನ ಮಾಡಿಸ್ತಿದ್ದಾರೆ. ಫಸ್ಟ್ ಟೈಮ್ ಅನಿಸುತ್ತೆ ಅವ್ರು ಮಾಡಿಸೋದು. ಸೊ ರೆಡಿ ಮಾಡಿ ಕೊಟ್ಟೆಲ್ಲ ಬಂದೆ, ನೀರು ಸೋಪು ಎಲ್ಲ. ಸೊ ಈಶು ಬಾಬಾ ಸ್ನಾನ ಮಾಡ್ತಿದ್ದಾನೆ. ಇಲ್ದಿದ್ರೆ ಅಮ್ಮ ಮಾಡಿಸ್ತಾರೆ, ಅವ್ರು ಇವತ್ತಿಲ್ಲಲ್ಲ. ಸೊ ಹಾಗಾಗಿ ಅವ್ರು ಮಾಡಿಸ್ತಿದ್ದಾರೆ. ಸೊ ಸ್ನಾನ ಮಾಡಿಸಿ ಆಯಿತು ಒಂದು. ಅಕ್ಕ ಅವನಿಗೆ ಬಾಡಿ ಲೋಷನ್ ಎಲ್ಲ ಹಚ್ಚಿ ಅವರು ಫ್ರೆಶ್ ಅಪ್ ಆಗಲಿಕ್ಕೆ ಹೋದರು. ಮತ್ತು ಸ್ವಲ್ಪ ಬಟ್ಟೆ ಎಲ್ಲ ಇರ್ತದಲ್ಲ ಮಗುವಿದು, ಸೊ ಹಾಗಾಗಿ ವಾಶ್ ಮಾಡಲಿಕ್ಕೆ ಹೋದರು. ಆ್ಯಂಡ್ 6:45 ಆಯಿತು, ಸಾರಿ 6:15 ಆಯಿತು. ಆ್ಯಂಡ್ ಇವನು ಇಲ್ಲಿದ್ದಾನೆ ನೋಡಿ, ಕಾಲು ಕಾಣಿಸ್ತಾ ಇದೆಯಾ? ಸೊ ಕಾಲಲ್ಲಿ ಹಾಕ್ಕೊಂಡು ಮಲಗಿಸ್ತಾ ಇದ್ದೀನಿ. ಅವನು ಹಾಲು ಸ್ವಲ್ಪ ಕುಡ್ದ ಅಷ್ಟೇ. ಆ್ಯಂಡ್ ನೋಡ, ಮಲ್ಕೊಳ್ಳಿಕ್ಕಿಲ್ಲ ಇಷ್ಟು ಬೇಗ, ಬಟ್ ಸ್ಟಿಲ್ ನೋಡ, ಟ್ರೈ ಮಾಡುವ ಅವರು ಸ್ನಾನ ಮಾಡಿ ಬರೋ ತನಕ. ಆ್ಯಂಡ್ ಆಮೇಲೆ ಪಲ್ಯ ಮಾಡುವ ಅಂತೇಳಿ ರೈಸ್ ಕುಕ್ಕರಲ್ಲಿ ಇಟ್ಟಿದ್ದೇನೆ. ಕೆಳಗಿಟ್ಟಿದ್ದೆ, ಬಟ್ ಇವರು ಬರಲ್ಲ ಅಂತ ಗೊತ್ತಾಯ್ತಲ್ಲ, ಸೊ ಹಾಗಾಗಿ ಮತ್ತೆ ಅದನ್ನ ಕೆಳಗಡೆ ಹೀಗೆ ಮಾಡೋದು ಅದೆಲ್ಲ ನನಗೆ ಗೊತ್ತಿಲ್ಲ ಅಷ್ಟಾಗಿ, ಮತ್ತು ರಿಸ್ಕ್ ಬೇಡ ಅಂತೇಳಿ ಇಲ್ಲೇ ನಾನು ಕುಕ್ಕರಲ್ಲಿಟ್ಟೆ. ಆ್ಯಂಡ್ ದೊಡ್ಡ ಬಂದಿದ್ದಾರೆ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಿ, ಅವ್ರನ್ನ ನೋಡ್ಕೊಂಡು ಬರಬೇಕು ಇವಾಗ ಹೋಗಿ. ನಾನು ಆಗ ಫ್ರೆಶ್ ಅಪ್ ಆದೆ, ಬಟ್ ನೋಡಬೇಕು, ಫ್ರೆಶ್ ಅಪ್ ಆಗಬೇಕು ಇನ್ನೊಂದು ಸರಿ, ಬೆವರಿ ಒಂಥರ ಆಗಿದೆ. ಆ್ಯಂಡ್ ನೀಚೋ ಮಲ್ಕೊಂಡಿದ್ದಾನೆ ನಮ್ಮ ಬಾಬೆ. ಬಾಬೆದು ಕಾಲು ನೋಡಿ, ನಮ್ಮ ಚಿನ್ನು ಮರಿದು ಕಾಲು. ಆ್ಯಂಡ್ ರೈಸಿಗೆ ಇಟ್ಟಿದ್ದೇನೆ ಇಲ್ಲಿ ಇವಾಗ. ಅಂತ ತೊಂಡೆಕಾಯಿ, ಸಾರಿ, ತೊಂಡೆಕಾಯಿನ ಕಟ್ ಮಾಡಬೇಕು ಇವಾಗ. ತೊಂಡೆಕಾಯಿನ ಕಟ್ ಮಾಡಬೇಕು ಇವಾಗ ಪಲ್ಯ ಮಾಡಲಿಕ್ಕೆ ಆಫ್ಟರ್ನೂನ್ಗೆ. ಸೊ ವಾಶ್ ಮಾಡಿಟ್ಟಿದ್ದೀನಿ, ಮನೆಯಲ್ಲೇ ಆಗಿತ್ತು, ಮೊನ್ನೆ ನೋಡಿದ್ದೀರಲ್ವ ನೀವು. Morning, welcome back to my channel. So ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ, because ನಿನ್ನೆ ಶೂಟ್ ಮಾಡಿದ್ದು ನೈಟ್ ಊಟ ಮಾಡಿ ಮಲ್ಕೊಳ್ಳುವವರೆಗೂ ವ್ಲಾಗ್ ಮಾಡಿದ್ದೆ, ಶೂಟ್ ಮಾಡಿದ್ದೆ, ಅದು ರೆಕಾರ್ಡ್ ಆಗಿಲ್ಲ. ಇವಾಗ ನಾನು ಅಂತ ಎಡಿಟ್ ಮಾಡುವ ಅಂತ ಕೂತ್ಕೊಂಡೆ, ಅಷ್ಟೊತ್ತಿಗೆ ಪ್ಲೇನೇ ಆಗ್ತಾ ಇಲ್ಲ. ಸೊ ಹಾಗಾಗಿ ಮತ್ತೆ ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೇನೆ. ಟೈಮ್ ಕರೆಕ್ಟಾಗಿ 11 ಗಂಟೆ ಆಯಿತು. ನಂದು ಜಸ್ಟ್ ಇವಾಗ ಬ್ರೇಕ್ಫಾಸ್ಟ್ ಆಗಿ ಕೈ ವಾಶ್ ಮಾಡಿ, ಇನ್ನೂ ಒಣಗಿಲ್ಲ ನೋಡಿ, ಇನ್ನೂ ಒಣಗಿಲ್ಲ. ಕೈ ವಾಶ್ ಮಾಡಿ ಜಸ್ಟ್ ಇವಾಗ ಆಗಿದ್ದಷ್ಟೇ ಬ್ರೇಕ್ಫಾಸ್ಟ್. ಆ್ಯಂಡ್ ಅಕ್ಕ ಮತ್ತು ಮಗು ಮಲ್ಕೊಂಡಿದ್ದಾರೆ. ಸೊ ರೈಸಿಗಿಟ್ಟಾಯಿತು. ಆ್ಯಂಡ್ ಇವಾಗ ಪದಾರ್ಥ ಮಾಡಬೇಕು. ಆ್ಯಂಡ್ ಗುಡಿಸಿ ಒರೆಸಿ ಪಾತ್ರೆ ತೊಳೆದು ಎಲ್ಲನೂ ಆಯಿತು. ಸೊ ನಿಶು ಬಾಬಾ ಮಲ್ಕೊಂಡಿದ್ದಾನೆ. ಎಲ್ಲ ಗುಡಿಸಿ ಒರೆಸಿ ಎಲ್ಲ ಆಯಿತು ನೋಡಿ. ಸೊ ನಿನ್ನೆ ವ್ಲಾಗ್ ಎಂಡ್ ಮಾಡಲಿಕ್ಕೆ ಆಗಿಲ್ಲಲ್ಲ, ಎಂಡ್ ಮಾಡಿದ್ದೆ ನಾನು, ಬಟ್ ರೆಕಾರ್ಡ್ ಆಗಿಲ್ಲ. ಸೊ ಹಾಗಾಗಿ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ ನಾನು. ನಿನ್ನೆ ಊಟ ಆಗಿ ಮಲ್ಕೊಳ್ಳುವವರೆಗೂ ವ್ಲಾಗ್ ಮಾಡಿದ್ದೆ, ಬಟ್ ರೆಕಾರ್ಡ್ ಆಗಿಲ್ಲ ಅಷ್ಟೇ. ಸೊ ಯಾ, ನಂದು ಆಲ್ಮೋಸ್ಟ್ ಎಲ್ಲ ಕೆಲಸ ಆಯಿತು. ಇವಾಗ ಒಂದು ಪಲ್ಯ ಮಾಡಿದರೆ ಮುಗೀತು. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡಿದಷ್ಟೇ ನಾನು, ಊಟ ಲೇಟ್ ಮಾಡೋದು. ಪಲ್ಯ ಒಂದು ಮಾಡಿಟ್ಟರೆ ನನ್ನ ಕೆಲಸ ಆಯಿತು, ಮತ್ತು ಎಡಿಟಿಂಗ್ ಕೆಲಸ ಸ್ಟಾರ್ಟ್ ಮಾಡಬೇಕು. ಸೊ ಬೇವ್ರ್ತಾ ಇದೆ ನೋಡಿ. ಸೊ ಅಷ್ಟೇ, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Bye, take care.